ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ, ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ ನಾನು ಸೂಪರಾಗಿದ್ದೀನಿ ಅಂತ ಹೇಳ್ತಾ ಇವತ್ತೊಂದು ಹೊಸ ಲಾಗ್ ಹಾಕ್ತಾಯಿದ್ದೀನಿ ನಿಮಗೆ. ಏನಪ್ಪ ಹೊಸ ಲಾಗ್ ಅಂತಂದರೆ, ನಾವು ಇವತ್ತು ಬೆಂಗಳೂರಿಗೆ ಹೋಗಬೇಕಿತ್ತು, ಎಮರ್ಜೆನ್ಸಿ ಬೆಂಗಳೂರಿಗೆ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕಿತ್ತು. ಹಾಗಾಗಿ ಮೀಟಿಂಗ್ ಅಟೆಂಡ್ ಮಾಡಬೇಕಲ್ಲ ಅಂತ ಹೊರಟಿದ್ವಿ. ನಾನು ನನ್ನ ಮಗ ಇಬ್ಬರೇ ಹೋಗಿದ್ದು, ನಮ್ಮ ದೊಡ್ಡ ಮಗ ಮತ್ತು ನಾನು. ಹೋಗಬೇಕಾದ್ರೆ ಒಂದು ಲಾಗ್ ಯಾಕೆ ಮಾಡಬಾರ್ದು ಅಂದ್ಕೊಂಡು ಮಾಡಿದೆ. ನೋಡಿ, ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೋ ದಯವಿಟ್ಟು ಫುಲ್ ಲಾಗ್ ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ ಇದು ಎಲ್ಲಿರ್ಬೋದು ಅಲ್ವಾ? ಯಾ metro, yes super metro ಇದು. ನಾವು ಚಿಂತಾಮಣಿಯಿಂದ ಹತ್ತಿದ್ವಿ. ಚಿಂತಾಮಣಿಯಿಂದ ಟಿನ್ ಫ್ಯಾಕ್ಟ್ರಿಗೆ ಹೋಗಬೇಕು. ಟಿನ್ ಫ್ಯಾಕ್ಟ್ರಿಯಲ್ಲಿ ಇಳಿದು ಟಿನ್ ಫ್ಯಾಕ್ಟ್ರಿ ಮೇಲೆ ಅಲ್ಲಿ metro ಟ್ರೈನ್ ಬಂತು. metro ಟ್ರೈನ್ ಸ್ಟಾಪ್ ಇದೆ, ಅಲ್ಲಿಂದ ಡೈರೆಕ್ಟ್ ಮೆಜೆಸ್ಟಿಕ್ ಇದೆ ಅಂತ ಹೇಳಿದರು ಯಾರು. ಹಾಗಾಗಿ ಮೆಜೆಸ್ಟಿಕಲ್ಲಿ ನೋಡಿ ಕಾಯಿನ್ ತಗೊಂಡ್ವಿ. ಇದು ಪಾಸ್, ಇದು ಕಾಯಿನ್ ಅಲ್ಲ, ಆ್ಯಕ್ಚುಲಿ ಪಾಸ್ ಇದು. ಕಾಯಿನ್ ಹಾಕಿದರೆ ಓಪನ್ ಆಗುತ್ತೆ ಗೇಟು, ಕಾಯಿನ್ ಹಾಕಿಲ್ಲ ಅಂದರೆ ಓಪನ್ ಆಗಲ್ಲ. ನೋಡಿ ಈಗ ತೋರಿಸ್ತೀನಿ, ಕಾಯಿನ್ ಹಾಕಬೇಕು. ಕಾಯಿನ್ ಹಾಕಿದರೆ ಮಾತ್ರ ಗೇಟ್ ಓಪನ್ ಆಗುತ್ತೆ. ನಾನು ಕಾಯಿನ್ ಹಾಕಿಬಿಟ್ಟು ಮುಂದೆ ಹೋಗ್ಬಿಟ್ಟೆ. ಅಲ್ಲಿ ಆ್ಯಕ್ಚುಲಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗ ಬೇರೆ ಕಡೆ ಹೋಗ್ಬಿಟ್ಟಿದ್ದ. ಹಾಗಾಗಿ ಕರ್ಕೊಂಡು ಹೋಗಿ ಈ ಕಡೆ ಬರೋಣ ಅಂತೇಳಿ ಕಾಯಿನ್ ಹಾಕೋಕ್ಕಾಗಲಿಲ್ಲ ಅಲ್ಲಿ. ನೋಡಿ ಇಲ್ಲಿ ಆ್ಯಕ್ಚುಲಿ ನಮ್ಮ ಮಗ ಏನಂತಂದ, ಲಿಫ್ಟಲ್ಲಿ ಹೋಗೋಣ, ಲಿಫ್ಟಲ್ಲಿ ನನಗೆ ಇಷ್ಟ ಆಗಲಿಲ್ಲ ಯಾಕೋ, ಲಿಫ್ಟ್ ಬೇಡ ಅಂತೇಳಿ ಇದರಲ್ಲೇ ಹೋದ್ವಿ. ಬಟ್ ತುಂಬ ಎಂಜಾಯ್ ಮಾಡ್ದ ಅವನಂತೂ, ಸಖತ್ ಎಂಜಾಯ್ ಮಾಡ್ದ. ನನಗೂ ಖುಷಿ ಆಗೋಯ್ತು. ಇದೇ ಫಸ್ಟ್ ಟೈಮ್ ನಾನು metro ದಲ್ಲಿ ಹೋಗಿದ್ದು. ತುಂಬ ಸಲ ಓಡಾಡಿದ್ದೀನಿ ಬೆಂಗಳೂರಿಗೆ, ಆದರೆ metro ದಲ್ಲಿ ಯಾವತ್ತೂ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ನಾವು metro ದಲ್ಲಿ ಹೋಗಿದ್ದು. ನನ್ನ ಮಗ ಅಂತೂ ಫುಲ್ ಖುಷಿ ಆಗಿಬಿಟ್ಟ. ನೋಡಿ ಹೇಗೆ ತುಂಬ ಸ್ಮೈಲ್ ಕೊಡ್ತಿದ್ದ. ಅಮ್ಮ ಇದೇನಾ metro, ಎಲ್ಲಿ ಬರುತ್ತೆ, ಯಾವ ಕಡೆ ಬರುತ್ತೆ ಅಂತ ಎಲ್ಲ ಕೇಳ್ತಿದ್ದ. ನಾನು ಈ ಕಡೆ ಸ್ವಲ್ಪ ಜನ ಇಲ್ಲದೇ ಇರೋ ಜಾಗಕ್ಕೆ ಸ್ವಲ್ಪ ಮುಂದೆ ನಡ್ಕೊಂಡು ಹೋದೆ. ಹಾಗಾಗಿ ಅಲ್ಲಿ ಒಂಚೂರು ಹೋಗಿ ನಿಂತ್ಕೊಂಡೆ. ಇನ್ನೇನು metro ಬರಲಿಲ್ವಲ್ಲ ಬರಲಿಲ್ವ, ಇಲ್ಲಿ ರೆಡ್ ಇದಿದೆ ಅಲ್ವಾ, ಅಲ್ಲಿ ತೋರಿಸ್ತಾ ಇತ್ತು ಇಷ್ಟು ಟೈಮಿಗೆ metro ಇಲ್ಲಿ ರೀಚ್ ಆಗುತ್ತೆ ಅಂತ. ಇನ್ನೂ ಖಾಲಿ 4 ನಿಮಿಷ ಆಯಿತು. metro ಇನ್ನೇನು ರೀಚ್ ಆಗೋಷ್ಟೊತ್ತಿಗೆ ಬೆಂಗಳೂರು ಮೆಜೆಸ್ಟಿಕ್ ಕಡೆಯಿಂದ ಒಂದು metro ಬಂತು, metro train.
ನಾವು ಫಸ್ಟ್ ಟೈಮ್ metro ದಲ್ಲಿ ಹೋಗ್ತಿದ್ದೀವಿ.
metro ಟ್ರೈನ್ ಬಂದು ನಾವೇನು ಮಾಡಿದ್ವಿ, ನೋಡೋಣ ಅಂದ್ಕೊಂಡ್ರೆ ವಿಡಿಯೋ ಯಾಕೆ ಮಾಡಬಾರ್ದು ಅಂತ ನಾನು ವಿಡಿಯೋ ಮಾಡಿದೆ. ನೋಡಿ ಬರ್ತಾ ಇದೆ, ಈಗ ಝೂಮ್ ಮಾಡ್ತೀನಿ ನೋಡಿ, metro ಬರ್ತಾ ಇದೆ. ನನ್ನ ಮಗ ಅಂತೂ metro ನೋಡಿಬಿಟ್ಟು ಫುಲ್ ಖುಷಿ ಆಗಿಬಿಟ್ಟ. ಒಳಗಡೆ ಎಷ್ಟು ನೀಟ್ನೆಸ್ ಇದೆ ಅಂತಂದರೆ ಒಂದ್ಸಲ ನೀವೇ ನೋಡಿ, ಅಷ್ಟು ನೀಟ್ನೆಸ್ ಇದೆ. ಸ್ಲೋ ಆಗಿ ಬರ್ತಾ ಇದೆ, ಯಾಕಂದರೆ ಸ್ಟಾಪ್ ಇದೆ ಅಲ್ವಾ, ಹಾಗಾಗಿ ಸ್ಲೋ ಆಗಿ ಬರ್ತಾ ಇದೆ. ನಾನು ಸ್ವಲ್ಪ ಝೂಮ್ ಮಾಡಿದ್ದೆ, ಹಾಗಾಗಿ ಅದು ಇನ್ನೂ ಸ್ಲೋ ಕಾಣಿಸ್ತಾ ಇದೆ.
ಟ್ರೈನ್ ಕಾಣಿಸ್ದಂಗೆ ಕಾಣಿಸ್ತಿದೆ.
ವಾವ್, ನೋಡಿ ಸ್ಟಾಪ್ ಇದು. ವಾವ್, ಸ್ಟಾಪ್ ಆಯಿತು. ಸ್ಟಾಪ್ ಆದಾಗ ನಾನು ನೋಡೋಣ ಅಂತೇಳಿ ನೋಡ್ತಾ ಇದ್ದೆ.
ಸ್ಟಾಪ್ ಆಯ್ತು.
ಅದು ವೀಲ್ಸ್ ಯಾಕೆ ನೋಡಬಾರ್ದು ಅಂದ್ಕೊಂಡೆ, ಬಟ್ ಸರಿಯಾಗಿ ಕಾಣಿಸ್ಲಿಲ್ಲ. ವೀಲ್ಸ್ ಝೂಮ್ ಮಾಡಿದ್ದು ನೋಡಿ ಇಲ್ಲಿ ಹೇಗಿರುತ್ತೆ ಅಂತ ನೋಡಿದೆ, ಬಟ್ ಟ್ರೈನ್ ಥರನೇ ಇರುತ್ತೆ, ಇನ್ನೂ ಡಿಫ್ರೆಂಟ್ ಆಗಿದೆ ಸ್ವಲ್ಪ. ನೋಡಿ ಇನ್ನೇನಿದು ಮೂವ್ ಆಯಿತು. ಮೂವ್ ಆಗ್ತಾ ಇರಬೇಕಾದ್ರೆ ಇನ್ನು ಕೇವಲ 1 ನಿಮಿಷದಲ್ಲಿ ಮೆಜೆಸ್ಟಿಕ್ ಹೋಗುವ metro ಬಂದು ನಿಲ್ದಾಣದಲ್ಲಿ ನಿಲುಗಡೆ ಆಗುತ್ತದೆ ಅಂತೇಳಿ ಅನೌನ್ಸ್ ಮಾಡ್ತಾಯಿತ್ತು. ಇನ್ನೇನು ಇದು ಜಸ್ಟ್ ಮೂವ್ ಆಯಿತು. ಒಳಗಡೆ ನನ್ನ ಮಗ ಹೇಳ್ತಿದ್ದ, ಅಮ್ಮ ಲೇಡೀಸ್ ಡ್ರೈವಿಂಗ್ ಮಾಡ್ತಿದ್ರಮ್ಮ ಅಂತ. ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಗೊತ್ತಾ. ಅವ್ನು ಹೇಳ್ದ ಲೇಡೀಸ್ ಡ್ರೈವಿಂಗ್ ಮಾಡ್ತಿದ್ದಾರಮ್ಮ ಅಂತಂದ. ಬಟ್ ಇನ್ನೊಂದು ಸತಿ ನೋಡೋಣ ಅಂದ್ಕೊಂಡೆ. ಇನ್ನೊಂದು ಆ ಕಡೆಯಿಂದ ಮತ್ತೆ ಮೆಜೆಸ್ಟಿಕ್ ಕಡೆ ಹೋಗಬೇಕಾಗಿದ್ದು ಟ್ರೈನ್ ಹಾಗೆ ಬಂದೇ ಬಿಡ್ತು. ಆದರೆ ಅದರಲ್ಲಿ ಯಾವ ಥರ ಅದು ನೋಡೋಕ್ಕೆ ಆಗಲಿಲ್ಲ. ಆಲ್ಮೋಸ್ಟ್ ತುಂಬ ರಶ್ ಆಗಿಬಿಡ್ತು. ಎಷ್ಟು ಜನ ಗೊತ್ತಾ, ಮೆಟ್ರೋದಲ್ಲೂ ಇಷ್ಟು ಜನ ಹೋಗ್ತಾರೆ ಅಂತ ನಿಜ ನನಗೆ ಗೊತ್ತೇ ಇಲ್ಲ. ತುಂಬ ಹೈಫೈ ಆಗಿದೆ ಮೆಟ್ರೋದಲ್ಲಿ ಮಾತ್ರ. ಒಂದ್ಸಲ ಎಲ್ಲರೂ ವಿಸಿಟ್ ಕೊಡಿ. ನೀವು ಅಷ್ಟೇ ವಿಸಿಟ್ ಕೊಡೋದಲ್ಲ, ಮಕ್ಕಳಿಗೂ ವಿಸಿಟ್ ಕೊಡಿಸಿ ಅಂತ ಹೇಳೋಕ್ಕೆ ಇಷ್ಟ. ನೋಡಿ ಸೂಪರ್, ಎಷ್ಟು ಜನ ಗೊತ್ತಾ. ಓಪನ್ ಆಯಿತು. ಓಪನ್ ಆಗಬೇಕಾದ್ರೆ ಎಲ್ಲರೂ ಒಳಗಡೆ ತುಪ್ಪ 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 ಬೇಗ ಹತ್ಕೊಂಡ್ಬಿಟ್ರು. ಹತ್ಕೊಂಡ್ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡೆ. ಅಲ್ಲಿ ಜಾಗ ಇರಲಿಲ್ಲ. ನನ್ನ ಮಗಗೆ ಸೀಟ್ ಸಿಕ್ತು, ಅವ್ನು ಕುತ್ಕೊಂಡ. ಬಾ ಅಮ್ಮ ಇಲ್ಲಿ ಅಂತಿದ್ದ. ನಾನು ನೋಡೋಣ ಅಂತೇಳಿ ಸುಮ್ಮನೆ ನಿಂತ್ಕೊಂಡೆ. ನಿಂತ್ಕೊಂಡ್ಬಿಟ್ಟು ಹೋಗಿ ಕುತ್ಕೊಂಡ್ಬಿಟ್ಟೆ. ಸ್ವಲ್ಪ ಜಾಗ ಬಿಟ್ಕೊಟ್ರು, ಕುತ್ಕೊಂಡ್ಬಿಟ್ಟೆ. ಬಟ್ ಎಷ್ಟು ನೀಟ್ನೆಸ್, ಎಷ್ಟು ಚೆನ್ನಾಗಿದೆ ಅಂತಂದರೆ, ಹಾಗೆ ಬೆಂಗಳೂರಲ್ಲಿ ಮಾತ್ರ ಮರಗಳ ಕೊರತೆಯೇ ಇಲ್ಲ. ಅಷ್ಟು ನೀಟಾಗಿ ಮರಗಳು, ಎಷ್ಟು ಫ್ಲವರ್ಸ್ ಬಿಟ್ಟಿದ್ದಾವೆ ಅಂದರೆ ಕಲರ್ ಕಲರ್ ಫ್ಲವರ್ಸ್ ಬಿಟ್ಟಿದ್ದಾವೆ ಸಾರಿ. ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ ಎಷ್ಟು ಫ್ಲವರ್ಸ್ ಇದ್ದಾವೆ ಅಂತಂದರೆ, ಫ್ಲವರ್ಸ್ ಟ್ರೀ ಇದ್ದಾವೆ ಅಂತಂದರೆ. ಇದು ಕಾಯಿನ್. ಈಗ ಬರಬೇಕಾದ್ರೆ ತಾಂಬಂದಿರೋದು, ಇಳಿಬೇಕಾದ್ರೆ ಅಲ್ಲಿ ಓಪನ್ ಆಗುತ್ತೆ, ಗೇಟ್ ಥರ ಓಪನ್ ಆಗುತ್ತೆ. ಅದನ್ನು ಹಾಕಿದರೆ ಮಾತ್ರ ಓಪನ್ ಆಗುತ್ತೆ, ಕಾಯಿನ್ ಹಾಕಿದರೆ ಮಾತ್ರ. ನೋಡಿ ಎಷ್ಟು ನೀಟಾಗಿದೆ ನೋಡಿ, ವಾವ್ ಅಮೇಝಿಂಗ್. ಅದಕ್ಕೆ ಅಲ್ವಾ ಇಷ್ಟು ಇಷ್ಟಪಡೋದು metro metro ಅಂತೇಳಿ ಮಕ್ಕಳು. ನೋಡಿ ಎಷ್ಟು ಚೆನ್ನಾಗಿದೆ. ಒಂಚೂರು ಹೊಟ್ಟೆಯಲ್ಲಿರೋ ನೀರು ಒಂಚೂರು ಅಲುಗಾಡೋದಿಲ್ಲ ನೀರು, ಅಷ್ಟು ಸಾಫ್ಟಾಗಿ ಮಲ್ಕೊಂಡಿದ್ದೀವೇನೋ ಅನ್ನೋ ಥರ ಹೋಗ್ತಾ ಇರುತ್ತೆ ಟ್ರೈನ್ ಮಾತ್ರ. ಕುತ್ಕೊಳ್ಳೋಕೆ ಸೀಟ್ಸ್ ಇದ್ದಾವಲ್ಲ, ಎಷ್ಟು ನೈಸಾಗಿದ್ದಾವೆ ಅಂತಂದರೆ ನೋಡಿ ಮರಗಳು ನೋಡಿ, ನಿಜ ನಾವು ಹಳ್ಳಿಯಲ್ಲೂ ನೋಡಲ್ಲ ಅಷ್ಟು ಮರಗಳಿದ್ದಾವೆ, ಅಷ್ಟು ಕಲರ್ಫುಲ್ ಕಲರ್ಸ್ ಫ್ಲವರ್ ಬಿಡ್ತಿದೆ. ವಾವ್, ಖುಷಿ ಆಗುತ್ತೆ ಈ ಟೈಮಲ್ಲಿ ಬೆಂಗಳೂರಲ್ಲಿ. ಇನ್ನೊಂದು ಖುಷಿ ವಿಚಾರ ಅಂತಂದರೆ ಬೆಂಗಳೂರಲ್ಲಿ ಫಸ್ಟ್ ಬಿಲ್ಡಿಂಗ್ ಇದೆ ನೋಡಿ. ಈ ಬಿಲ್ಡಿಂಗ್ ಹೆಸರು ಕಮೆಂಟ್ ಮಾಡ್ತೀರಾ ಎಲ್ಲರೂ ಅಂತ ಅಂದ್ಕೊಂಡಿದ್ದೀನಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ನನ್ನ ಲಾಗ್ನ ಪೂರ್ತಿಯಾಗಿ ನೋಡಿ ಪ್ಲೀಸ್ ಅಂತ ಹೇಳ್ತಾ. ನೆಕ್ಸ್ಟ್ metro ಹೋಗ್ತಾ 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 ಅಂಡರ್ ಗ್ರೌಂಡಲ್ಲಿ ಹೋಯಿತು. ಇದು ಅಂಡರ್ ಗ್ರೌಂಡ್ ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಅಂಡರ್ ಗ್ರೌಂಡ್ ಇದೆ ಅನ್ನೋದನ್ನ ಫುಲ್ ದಯವಿಟ್ಟು ನೋಡಿ ಅಂತ ಹೇಳ್ತಾ, ಅಂಡರ್ ಗ್ರೌಂಡ್ ಲಾಸ್ಟ್ ಎಂಡ್ ಆಗೋದು ಎಲ್ಲಿ? ಮೆಜೆಸ್ಟಿಕ್ಕಲ್ಲಿ. ಮೆಜೆಸ್ಟಿಕ್ಕಲ್ಲಿ ಸ್ಟಾಪ್ ಆಯಿತು ಅಂತಂದರೆ ಮೆಜೆಸ್ಟಿಕ್ಕಲ್ಲಿ ಮಾತ್ರ ಅಂಡರ್ ಗ್ರೌಂಡ್. ಅಲ್ಲಿಂದ ಮತ್ತೆ
ಈಗ ಆ ಕಡೆ ಓಪನ್.
ಮುಂದೆ ಹೋಗುತ್ತೆ ಗೊತ್ತಿಲ್ಲ. ಬಟ್ ಇಲ್ಲಿ ಮಾತ್ರ ಲೆಫ್ಟ್ ಸೈಡ್ ಎಲ್ಲ ಡೋರ್ ಓಪನ್ ಆಗ್ತಿತ್ತು. ಈ ಅಂಡರ್ ಗ್ರೌಂಡಲ್ಲಿ ಮಾತ್ರ ರೈಟ್ ಸೈಡ್ ಓಪನ್ ಆಗುತ್ತೆ ಡೋರು. ನೋಡಿ ಲಾಕ್ ಆಯಿತು. ಆ್ಯಕ್ಚುಲಿ ಎಲ್ಲಿಂದ ಅಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಬಂದಿದ್ದೆಲ್ಲ ಲೆಫ್ಟ್ ಸೈಡಲ್ಲೇ ಓಪನ್ ಆಗ್ತಿತ್ತು ಡೋರ್, ಇಲ್ಲಿ ಮಾತ್ರ ರೈಟ್ ಸೈಡಲ್ಲಿ ಓಪನ್ ಆಯಿತು. ಅದು ಅನೌನ್ಸ್ ಮಾಡ್ತಾಯಿದ್ರು. ಹಾಗೇನೆ ಎಷ್ಟು ನೀಟಾಗಿದೆ ಅಂತಂದರೆ ನಿಜ, ಮನೆಗಿಂತ ಚೆನ್ನಾಗಿ ಇಟ್ಕೊಂಡಿದ್ದು. ಒಂಚೂರು ಕಸ ಕಡ್ಡಿ ಧೂಳು ಏನೂ ಇಲ್ಲ, ಫುಲ್ AC cold ಆಗಿತ್ತು, ಸೂಪರ್ ಆಗಿತ್ತು ನೋಡಿ. ನನ್ನ ಕೈಯಲ್ಲಿ ಬ್ಯಾಗ್ ಇದೆ, ಅದು ಬ್ಯಾಗ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಸೂಪರ್ ಅಲ್ವಾ ನೋಡಿ. ಬಸ್ ಸ್ಟಾಪ್ ಹೇಳೋಕ್ಕಿಂತ, ಟ್ರೈನ್ ಸ್ಟಾಪ್ ಹೇಳೋಕ್ಕಿಂತ metro ಸ್ಟಾಪ್ ಮಾತ್ರ ಸಖತ್ ಅಮೇಝಿಂಗ್. ಎಷ್ಟು ನೀಟ್ನೆಸ್ ಇಟ್ಟಿದ್ದಾರೆ ಅಂತಂದರೆ ನೋಡಿ. ಇಲ್ಲೆಲ್ಲ ಹೋದ್ಮೇಲೂ ನಾನು ಬಾತ್ರೂಮ್ ಟಾಯ್ಲೆಟಿಗೆಲ್ಲ ಒಂದ್ಸಲ ವಿಸಿಟ್ ಕೊಡಬೇಕು ಅನ್ನಿಸ್ತು. ಸುಮ್ಮನೆ ನೋಡೋಣ ಅಂತಲೇ ಹೋಗಿದ್ದು, ಒಳಗಡೆ ಹೇಗಿರುತ್ತೆ ಕ್ಲೀನ್ನೆಸ್, ಇಲ್ಲೆಲ್ಲ ಇಷ್ಟೆಲ್ಲ ಕ್ಲೀನ್ ಇದೆ ಅಲ್ವಾ, ಒಳಗಡೆ ಹೇಗೆ ಕ್ಲೀನ್ ಇರುತ್ತೆ ಅಂತ ನೋಡಬೇಕಾಗಿತ್ತಲ್ವ, ಹಾಗಾಗಿ ಹೋಗಿ ಬಂದ್ವಿ. ಮತ್ತೆ ರಿಟರ್ನ್ ಬರಬೇಕಾದ್ರೆ ನೋಡಿ ಅಂಕಲ್ದು ಇಲ್ಲಿ ಕಾರ್ಡ್ ಇತ್ತು, ಕಾರ್ಡ್ ಇಟ್ಟರು.
ನಮ್ದು ಒಳಗಡೆ ಹಾಕ್ಬೇಕು
ನಮ್ದು ನೋಡಿ ಕಾಯಿನ್ ಒಳಗಡೆ ಹಾಕಬೇಕು, ಕಾಯಿನ್ ಒಳಗಡೆ ಹಾಕಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಅವ್ನು ಹೋದ, ಇಲ್ಲಿ ಓಪನ್, ಮತ್ತೆ ಗೇಟ್ ಕ್ಲೋಸ್ ಆಯಿತು. ನನ್ನ ಕಾಯಿನ್ ಹಾಕ್ತಾಯಿದ್ದೀನಿ, ಓಪನ್ನೇ ಆಗಲಿಲ್ಲ. ಏನಪ್ಪ ಮಾಡೋದು, ಓಪನ್ ಆಗಿ ಕಾಯಿನ್ ಎಲ್ಲೋ ಹೋಗಿ ಬಿದ್ದುಬಿಟ್ಟಿದೆ, ಓಪನ್ನೇ ಆಗಲಿಲ್ಲ. ಅಲ್ಲಿ ಸೆಕ್ಯೂರಿಟಿ ಇದ್ದರು, ಅಲ್ಲಿ ಬಂದು ಓಪನ್ ಮಾಡಿದರು. ಮತ್ತು ಇಲ್ಲೇ ನಾವು ಸ್ವಲ್ಪದ್ರಲ್ಲಿ ಮಿಸ್ ಆಗಿದ್ದು.
ಇಲ್ಲ, ಬರ್ಲಿಲ್ಲ.
metro ಗ್ರೂಪ್ನವರು ನೋಡ್ತಾ ಇದ್ರಾ, ಕಾಯಿನ್ ಇದೆ ನೋಡಿ ಅಂತಂದರು, ಅಲ್ಲಿ ಕಾಯಿನೂ ಬರಲಿಲ್ಲ.
ಇಲ್ಲ.
ಮತ್ತು ಅವ್ರು ಬಂದು ಇನ್ನೊಂದು ಕಾಯಿನ್ ಹಾಕಿದರು. ಇನ್ನೊಂದು ಕಾಯಿನ್ ಹಾಕಿದ್ದಾದಮೇಲೆ ಅದು ಓಪನ್ ಆಯಿತು.
ಆಗಿಲ್ಲ.
ಬೇಗ ಹೋಗಿ ಬೇಗ ಹೋಗಿ ಅಂತಿದ್ರು, ನಾನು ಟಕ್ ಅಂತ ಹೋಗ್ಬಿಟ್ಟೆ. ಇನ್ನೊಬ್ರು ನೋಡಿ ಕಾಯಿನ್ ಹಾಕಿದರೆ, ಈ ಥರ ಕಾಯಿನ್ ಹಾಕಿದರೆ ಅದು ಓಪನ್ ಆಗುತ್ತೆ.
ಹಾ ಹಾ.
ಗ್ರೀನ್ ಡೋರ್ಸು, ವಿಂಡೋ ಅಲ್ಲ ಡೋರ್ಸು.
ನೋಡಬಹುದು.
ನಾವಿನ್ನೇನು ಆಚೆ ಬಂದುಬಿಟ್ವಿ. ಟ್ರೈನ್ ಇಳ್ದಾಯಿತು, metro bus metro ಸ್ಟಾಪಲ್ಲಿಂದ ಆಚೆ ಬಂದಿದ್ದಾಯಿತು. ನಾಡಪ್ರಭು ಕೆಂಪೇಗೌಡ metro ಸ್ಟಾಪ್ ನಿಲ್ಲಿಸಿ, ಮೆಜೆಸ್ಟಿಕ್ ನಿಲ್ಲಿಸಿದ್ದಾಯಿತು.
ಹ್ಮ್.
ಅಲ್ಲಿಂದ ನಾವು ಆಟೋ ಹತ್ತಿದ್ವಿ. ಆಟೋ ಹತ್ತಿ ನಾವೆಲ್ಲ ಹೋಗಬೇಕಿತ್ತು, ನಮ್ಮ ಮೀಟಿಂಗ್ ಇರೋ ಜಾಗಕ್ಕೆ ಹೋಗಬೇಕಿತ್ತು. ಮೀಟಿಂಗ್ ಆ್ಯಕ್ಚುಲಿ ದೊಡ್ಡ 5 ಸ್ಟಾರ್ ಹೋಟೆಲಲ್ಲಿತ್ತು. ಆ 5 ಸ್ಟಾರ್ ಹೋಟೆಲ್ ಯಾವ ಹೋಟೆಲಲ್ಲಿ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿತ್ತು. ಹಾಗಾಗಿ ಹತ್ತಿರ ಹೋದ್ವಿ. ಇಲ್ಲಿ ಅಣ್ಣಮ್ಮ ದೇವಸ್ಥಾನ ಇತ್ತು. ಅಣ್ಣಮ್ಮ ದೇವಸ್ಥಾನದ ಹತ್ರ ಕೈ ಮುಕ್ಕೊಂಡ್ಬಿಟ್ಟು ಮುಂದೆ ಹೋದ್ವಿ. ಎಲ್ಲ ನಿನಗೆ ಬಿಟ್ಟಿದ್ದಮ್ಮ ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋ ಲಾಗ್ ಮತ್ತೆ ಹಾಕಬೇಕು ಅಂತಂದರೆ ನೀವೆಲ್ಲ ಈ ಲಾಗ್ನ ನೀಟಾಗಿ ಪೂರ್ತಿಯಾಗಿ ನೋಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಮಾತ್ರ ತಪ್ಪದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you.